ಏರಿಯಾದಲ್ಲಿ ಏನು ಬೆಲ್ಲದ ಕಾರ್ಖಾನೆ ಇವತ್ತು ಬೇಡಿಕೆ ಇದೆ. ಮಾರುಕಟ್ಟೆಯಲ್ಲಿ ನೀವು ನೋಡಿ, ಜನರಿಗೆ ಗುಣಮಟ್ಟದ ಇವತ್ತು ಏನು ಗ್ರಾಹಕರಿಗೆ ಏನ್ ಬೇಕಾಗಿದೆ ಎಲ್ಲದರಲ್ಲಿ ಕ್ವಾಲಿಟಿ ಇರಬೇಕು ಅನ್ನುವಂಥದ್ದು. ಅದರಲ್ಲಿ ಸಾವಯವ ಇರ್ಬೋದು ಅಥವಾ ಈಗೇನು ಎಲ್ಲ ಕಡೆ ಮಾಲಿನ್ಯ ಇದೆ, ಆಹಾರದಲ್ಲಿ ಮಾಲಿನ್ಯ ಇದೆ. ಈ ಮಾಲಿನ್ಯದಿಂದ ಏನಾಗ್ತದೆ ಅಂತ ಹೇಳಿದ್ರೆ ಔಷಧಿ ಹೊಡೆಯೋದ್ರಿಂದ ಸುಮಾರು ಎಲ್ಲ ನಾವೇನು ಇವತ್ತು ಆಹಾರ ಧಾನ್ಯಗಳಿದಾವೆ ಅವು ಎಲ್ಲದರಲ್ಲಿ ಇವತ್ತು ವಿಷ ಸೇರ್ತಾ ಇದೆ. ಇದರಿಂದ ಬಹಳಷ್ಟು ಕಡೆ ಅನಾರೋಗ್ಯ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಆ ದೃಷ್ಟಿಯಿಂದ ಇಲ್ಲಿಯೂ ಸಹಿತ ನಿಮಗೆ ಬೀದರ್ ಮಾರುಕಟ್ಟೆ ಇದೆ, ಹೈದರಾಬಾದ್ ಇದೆ, ಇಲ್ಲೇ ಗುಲ್ಬರ್ಗ ಇದೆ, ಸೋಲಾಪುರ್ ಇದೆ. ಮಾರುಕಟ್ಟೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿದೆ. ನೀವು ಒಂದು ಗುಣಮಟ್ಟ ಕಾಪಾಡಿಕೊಂಡು ರೈತರಿಗೆ ಒಳ್ಳೆ ವೈಜ್ಞಾನಿಕವಾದ ಬೆಂಬಲ ಕೊಟ್ಟು, ಸ್ಥಳೀಯರಿಗೆ ಉದ್ಯೋಗ ಕೊಟ್ಟು ಇವತ್ತು ನೀವು ಈ ಒಂದು ಕಾರ್ಖಾನೆ ಇವತ್ತು ನಡೆಸಿದ್ರೆ ಯಶಸ್ಸು ಆಗ್ತೀರಿ, ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಆಗ್ತದೆ. ಇದು ಇನ್ನೂ ವಿಸ್ತೀರ್ಣನೂ ಮಾಡಬಹುದು. ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರು ಕಬ್ಬು ಬೆಳೀತಾ ಇದ್ದಾರೆ, ಇಳುವರಿ ಜಾಸ್ತಿ ಆಗ್ತಾ ಇದೆ, ನೀರಾವರಿ ಪ್ರದೇಶ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಕಾರ್ಖಾನೆಯನ್ನು ಹೆಬ್ಬಾಳೆ ಪರಿವಾರದವರು ಯಾವ ರೀತಿಯಲ್ಲಿ ಕಾಯಕವೇ ಕೈಲಾಸ ಅಂತ ಹೇಳಿ ಯಾರಿಗೂ ದುಡಿದು ತಿನ್ನಬೇಕು ಅನ್ನುವಂಥದ್ದು ಪರಿಶ್ರಮ ಮಾಡ್ತಾರೆ, ದುಡಿತಾರೆ. ಅದೊಂದು ಸ್ವಲ್ಪ ಲಕ್ಕನೂ ಬೇಕು. ಹೆಬ್ಬಾಳೆಯವರಿಗೆ ಲಕ್ಕಿದೆ ಅಂತ ಹೇಳ್ಬೋದು. ಎಲ್ಲ ಜೊತೆಯಲ್ಲಿ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದಾರೆ.
ಯಾಕೆ ಹಂಗಾಗ್ತದೆ ಅಂದ್ರೆ ಹೆಬ್ಬಾಳೆಯವರ ಗುರುನಿಷ್ಠೆ, ಬಸವನಿಷ್ಠೆ ಬಹಳ ಮಹತ್ವದ್ದು. ಅದಕ್ಕೆ ಅವ್ರು ಯಾವ್ಯಾವ ಕಾರ್ಯಗಳು ಮಾಡ್ಯಾರ ಅವೆಲ್ಲ ಯಶಸ್ವಿ ಆಗ್ತಾ ಇದ್ದಾವೆ. ಅದಕ್ಕೆ ನಮ್ಮ ಪೂರ್ತಿ ಹೆಬ್ಬಾಳೆ ಪರಿವಾರದವರೆಲ್ಲ ಕಾರ್ಯಕ್ಕೆ ಯಶಸ್ವಿ ಆಗ್ತಾನೆ ಇದ್ದಾವೆ. ಈ ಬೆಲ್ಲದ ಕಾರ್ಖಾನೆ 100ಕ್ಕೆ 100 ಯಶಸ್ವಿ ಆಗ್ತದ, ಆಗಲಿ ಅಂತ ಹೃದಯಪೂರ್ವಕ ಶುಭ ಹಾರೈಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿ.
ಸಿದ್ದೇಶ್ವರ್ ದಾಲ್ಮಿಲ್ ಜಾಗರಿ ಇಂಡಸ್ಟ್ರೀದು ನಿರ್ದೇಶಕರು ಹಾಗೂ ವ್ಯವಸ್ಥಾಪಕರು. ನಾವು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಯಾರು ಮಾಡಬೇಕಂತ ಉದ್ದೇಶದ ಮ್ಯಾಗೆ ಇಲ್ಲಿ ಕೋಲಾರ ಇಂಡಸ್ಟ್ರಿ ಇದ್ದಾಗ ಸೈಟಲ್ಲಿ ನಾವು ಸಿದ್ದೇಶ್ವರ ಜಾಗರಿ ಇಂಡಸ್ಟ್ರಿ ಅಂತೇಳಿ ಓಪನಿಂಗ್ ಮಾಡಿದ್ವಿ. ಅದು ಉದ್ಘಾಟನಾ ಸಮಾರಂಭ ಇಟ್ಕೊಂಡು ಇವತ್ತು ಓಪನಿಂಗ್ ಆಯಿತು. ಸಾಹೇಬರು ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಬಂದು ಕೂಡ ಓಪನಿಂಗ್ ಮಾಡಿ ಹಾಗೂ ಬಸವಲಿಂಗ ಪಟ್ಟದವ್ರ ಅಪ್ಪರು ಬಂದು ಓಪನಿಂಗ್ ಮಾಡಿ ಹೋಗಿದ್ದಾರೆ. ನಮ್ಮ ಉದ್ದೇಶ ಏನು, ಅಲ್ಲಿ ಬೆಲ್ಲ ಮಾಡಿ ನಮ್ದು ಬಿಸ್ನೆಸ್ ಬಳಸ್ಕೋಬೇಕಂತಲ್ಲ, ಇದರಿಂದ ರೈತರಿಗೆ ಹೆಲ್ಪ್ ಆಗಬೇಕು. ಮತ್ತು ಹಾಗೆ ಈ ದಿನಮಾನದಲ್ಲಿ ಕೆಮಿಕಲ್ ಫುಡ್ ಆಗಿ, ಕೆಮಿಕಲ್ ಸಕ್ಕರೆ ಆಗಲಿ, ಕೆಮಿಕಲ್ ಬೆಲ್ಲ ಬಂದು ಜನರಿಗೆ ಶುಗರ್ ಅಂತ ಅವು ಇವು ಆರೋಗ್ಯ ಕೆಟ್ಟೋಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಉದ್ದೇಶ ಏನು, ಎಲ್ಲರಿಗೆ ಒಳ್ಳೆ ಬೆಲ್ಲ ಕೊಡಬೇಕು, ಸಾವಯವ ಬೆಲ್ಲ ಕೊಡಬೇಕು, ವಿತೌಟ್ ಕೆಮಿಕಲ್ ಇರ್ಲಾರ್ದ ಬೆಲ್ಲ ಕೊಡ್ಬೇಕಂತ ಉದ್ದೇಶ ಮ್ಯಾಗ ಇದು ಒಂದು ತೆಗೆದಿದ್ದು. ಇದ್ರ ಮುಂದಿನ ದಿನಮಾನಗಳಲ್ಲಿ ಇದು ದೊಡ್ಡದು ಒಂದು ಪ್ರಾಜೆಕ್ಟ್ ಮಾಡಿ ಒಳ್ಳೆಯ ಒಂದು ಬ್ರ್ಯಾಂಡ್ ಹೆಬ್ಬಾಳೆ ಜಾಗರಿ ಇಂಡಸ್ಟ್ರಿ ಅಂತೇಳಿ ಮಾಡಿ ಅದು ಜನರಿಗೆಲ್ಲ ಹೆಲ್ಪ್ ಆಗೋ ಥರ, ಹಾಗೆ ಮುಂದಿನ ಸರೌಂಡಿಂಗ್ನಲ್ಲಿ ಎಷ್ಟು ರೈತರಿದ್ದಾರೆ ಅವರಿಗೆಲ್ಲ ಒಳ್ಳೆಯ ಒಂದು ಹೆಲ್ಪ್ ಆಗಲಿ, ಇದರಿಂದ ಎಲ್ಲರಿಗೂ ಸರಿಯಾಗಲಿ ಅನ್ನೋ ಉದ್ದೇಶ ಮ್ಯಾಗೇನು ಈ ಒಂದು ಜಾಗರಿ ಉತ್ಪನ್ನ ಕಾರ್ಖಾನೆ ನಾವು ತಯಾರು ಮಾಡ್ಲತ್ತಿದ್ದು. ಅದಕ್ಕೋಸ್ಕರ ಎಲ್ಲರಿಗೂ ಒಂದು ಶುಭ ಸಂದೇಶವನ್ನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ನಾವೊಂದು ಆರ್ಗ್ಯಾನಿಕ್ ಬೆಲ್ಲ ನಾವು ತಯಾರು ಮಾಡಿ ಅವ್ರಿಗೆ ಒಂದು ತಲುಪಿದ ನಂತರ ಅವರು ಅವ್ರ ಒಂದು ಮನಸ್ಥಿತಿ ಯಾವಾಗ ಮುಂದಿನ ವರ್ಷ ಯಾವ ಥರ ಹೇಳ್ತಾರೆ ಅವಾಗ ನೋಡಿ, ತದನಂತರ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮುಂದಿನ ವರ್ಷ ನಾವು ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.